Hi all, welcome back to my channel. ಇವತ್ತಿನ ರೆಸಿಪಿ ಬಗ್ಗೆ ಹೇಳೋದಾದರೆ, ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಜೋಳದ ರೊಟ್ಟಿನ ಯಾವ ರೀತಿಯಾಗಿ ನಾವು ತಟ್ಟದೇನೆ ಲಟ್ಸಿ ಕೂಡ ಮಾಡ್ಕೊಬೋದು, ಹೇಗೆ ಮಾಡೋದು, ಹಾಗೆ ನಾನು ಫಾಲೋ ಮಾಡುವಂತಹ ಕೆಲವೊಂದಿಷ್ಟು ಟಿಪ್ಸ್ ಮತ್ತು ಟ್ರಿಕ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಿದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ನೀರನ್ನ ಕಾಯಕ್ಕಿಟ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಅದೇ ಬೌಲಿಂದ 2 ಬೌಲ್ ಆಗುವಷ್ಟು ಜೋಳದ ಹಿಟ್ಟನ್ನ ತಗೊತಾ ಇದ್ದೀನಿ. ನಂತರ ನಾನಿದಕ್ಕೆ ನಿಮಗೆಷ್ಟು ರುಚಿ ಹಿಡಿಸುತ್ತೋ ನೀವು ಅಷ್ಟು ಉಪ್ಪನ್ನ ಸೇರಿಸ್ಕೊಬೋದು. ಕೆಲವೊಬ್ಬರು ಉಪ್ಪು ಹಾಕೋಣಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ನೀವಿಲ್ಲಿ ನೋಡ್ತಿರ್ಬೋದು, ಈ ಕಡೆ ನನಗೆ ನೀರು ಕುದೀತಾ ಇದೆ. ಸೊ ಈ ಥರ ನಿಮಗೆ ಕುದಿಬೇಕಾಗತ್ತೆ. ಈ ಕುದಿಯೋ ನೀರನ್ನ ನಾನಿಲ್ಲಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಕೈಯಲ್ಲಿ ತಟ್ಬಿಟ್ಟು ಮಾಡ್ತೀನಿ ಅಂದರೆ ಸ್ವಲ್ಪನೇ ಸ್ವಲ್ಪ ಈ ಥರ ಬಿಸಿ ನೀರು ಹಾಕಿದರೆ ಸಾಕು. ಇಲ್ಲ ನಾನು ಲಟ್ಟಣಿಗೆಯಿಂದ ಉದ್ದಿ ಮಾಡ್ತೀನಿ ಅಂದರೆ ನೀವು ಒಂದು ಬೌಲ್ ಫುಲ್ಲು ಬಿಸಿ ನೀರು ಹಾಕ್ಕೊಬೇಕಾಗತ್ತೆ. ಇದರಿಂದ ನಮಗೆ ಜಾಸ್ತಿ ಗಟ್ಟಿ ಬರುತ್ತೆ ಹಿಟ್ಟು, ಮತ್ತು ರೊಟ್ಟಿ ಹರಿಯೋ ಚಾನ್ಸಸ್ ಇರಲ್ಲ. ಸೊ ನೋಡ್ತಿರ್ಬೋದು ನೀವಿಲ್ಲಿ ನಾನು ಒಂದು ಬೌಲ್ ಫುಲ್ ನೀರು ಹಾಕ್ಕೊಂಡಿದ್ದನ್ನು 1-2 ನಿಮಿಷ ಹಾಗೆ ತಣ್ಣಗಾಗಕ್ಕೆ ಬಿಡ್ತೀನಿ. ಸೊ ನಾವು ಇಮಿಡಿಯೇಟು ಕಲಿಸ್ಕೊಬೋದು, ಬಿಸಿ ಇರುತ್ತಲ್ವ, ಕೈ ಸುಟ್ಟೋಗುತ್ತೆ ಅಂತ. ಸೊ 1-2 ನಿಮಿಷ ಆಗಿದೆ. ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ಚೆನ್ನಾಗಿ ನಾವು ಕಲಿಸ್ಕೊಬೇಕು. ಹಿಟ್ಟು ಮತ್ತು ನಾವು ಆಲ್ರೆಡಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿರುವಂಥ ಹಿಟ್ಟು ಎರಡು ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೊಬೇಕಾಗತ್ತೆ. ಇಷ್ಟು ಕಲಸಿದ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನಾವು ರೊಟ್ಟಿ ಹಿಟ್ಟನ್ನ ಕಲಿಸ್ಕೊಬೇಕಾಗತ್ತೆ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಮೊದಲಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀರೋ ಅಷ್ಟು ಚೆನ್ನಾಗಿ ನಿಮಗೆ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಸೊ ನಂತರ ಇಷ್ಟಾದಮೇಲೆ ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇಷ್ಟು ಕಲಸಿದ್ದಾದಮೇಲೆ ನಮಗೆ ಇಲ್ಲಿ ರೊಟ್ಟಿ ತಟ್ಟಕ್ಕೆ ಹಿಟ್ಟು ರೆಡಿ ಆಯಿತು ಅಂತ. ಸೊ ಈ ಥರ ಬಂದರೆ ಆಯಿತು. ಇವಾಗ ನಾವು ರೊಟ್ಟಿ ತಟ್ಟೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಂಡೆನ ತಗೊಬಹುದು. ನೀವು ರೊಟ್ಟಿ ಮಾಡೋಕ್ಕೂ ಮುಂಚೆ ಪ್ರತಿಯೊಂದು ಉಂಡೆನ ಈ ಥರ ನೀವು ತಿರ್ಗಾ ಕಲಿಸ್ಕೊಬೇಕಾಗತ್ತೆ.
ನಂತರ ನಾನಿಲ್ಲಿ ಒಣ ಹಿಟ್ಟನ್ನ ತಗೊಂಡು ಈ ಥರ ಉಳ್ಳೆನ ಅದ್ರ ಮೇಲಿಟ್ಟು ನೀವು ನೀಟಾಗಿ ಹಿಟ್ಟು ಮೇಲೆ ತಿರುಗಿಸ್ಕೊಂಡು ಚೆನ್ನಾಗಿ ಲಟ್ಟಣಿಗೆಯಿಂದ ಎಷ್ಟು ದೊಡ್ಡ ರೊಟ್ಟಿ ಬೇಕೋ ನೀವು ಅಷ್ಟು ದೊಡ್ಡದು ಉತ್ಕೊಬಹುದು. ಸೊ ನೋಡಿ, ನಮಗೆ ಆಲ್ಮೋಸ್ಟ್ ರೊಟ್ಟಿ ರೆಡಿ ಆಯಿತು. ಈ ಕಡೆ ನಮಗೆ ಹಂಚು ಕೂಡ ಕಾಯ್ದಿದೆ. ಇವಾಗ ರೊಟ್ಟಿನ ಹಂಚ ಮೇಲೆ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನ ಇದಕ್ಕೆ ಹಚ್ಕೊಬೇಕಾಗತ್ತೆ. ಸೊ ಎಲ್ಲ ಕಡೆನೂ ನೀಟಾಗಿ ಹಚ್ಕೊಳ್ಳಿ. ಹಾಗಂತ ನೀರು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಕಡಿಮೆನೇ ಇರಲಿ. ಇವಾಗ ನಾನು ತಿರ್ಚೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಹಸಿ ಇರಬೇಕಂದ್ರೇ ನೀವು ರೊಟ್ಟಿನ ತಿರ್ಚೆ ಹಾಕ್ಕೊಬೇಕಾಗತ್ತೆ, ಅಂದರೆ ನಿಮಗೆ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಸೊ ಎರಡು ಬದಿಗೆ ನೀಟಾಗಿ ಬೇಯಿಸ್ಕೊಂಡು ಇವಾಗ ತಿರ್ಗಾ ನಾನು ಇನ್ನೊಂದು ಬದಿಗೆ ಕಾಟನ್ ಬಟ್ಟೆಯಿಂದ ಈ ಥರ ಪ್ರೆಸ್ ಮಾಡ್ಕೊತಿದ್ದೀನಿ. ಹೀಗೆ ಮಾಡೋದ್ರಿಂದ ರೊಟ್ಟಿ ನಮಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ನೋಡಿ, ಒಂದೆರಡು ಟೈಮ್ ಈ ಥರ ನಾವು ತಿರ್ಚಿ ಹಾಕಿ ರೊಟ್ಟಿನ ತೆಗಿಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಲಟ್ಸು ಕೂಡ ರೊಟ್ಟಿನ ಮಾಡಬಹುದು ಅಂತ. ಹಾಗಿದ್ರೆ ಯಾಕೆ ವೇಟ್ ಮಾಡ್ತಿದ್ದೀರಾ? ಇವಾಗಲೇ ಹೋಗಿ ರೊಟ್ಟಿನ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇದೇ ಥರ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. And thank you for watching.